ಮಗನ ಹೊಸಳ್ಳಿ ಗ್ರಾಮದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳಿಂದ ದಲಿತನ ಕೃಷಿ ಭೂಮಿ ಕಬಳಿಕೆ, ದಲಿತ ಕುಟುಂಬಕ್ಕೆ ಅನ್ಯಾಯ ಮಾಡಿರುವ ವ್ಯಕ್ತಿಗಳ ವಿರುದ್ಧ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಳ್ಳಿ ಹೋಬಳಿಯ ಮಗನ ಹೊಸಹಳ್ಳಿ ಗ್ರಾಮದಲ್ಲಿ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಹಾಗೂ ಕೆಲವು ಅಧಿಕಾರಿಗಳ ದುರ್ಬಳಕೆ ಮಾಡಿಕೊಂಡು ದಲಿತ ಯೋಧನ ಕುಟುಂಬವು ಸ್ವಾಧೀನ ಅನುಭವದಲ್ಲಿರುವ ಭೂಮಿಯನ್ನು ಅಕ್ರಮವಾಗಿ ಸವರ್ಣೀಯರಿಗೆ ಮಂಜೂರು ಮಾಡಿ ದಲಿತ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ನ್ಯಾಯ ಒದಗಿಸಿಕೊಡಬೇಕೆಂದು ವಿವಿಧ ದಲಿತ ಪರ ಸಂಘಟನೆಗಳು ಭೂಮಿಯ ಬಳಿ ಬಂದು ಪ್ರತಿಭಟನೆ ನಡೆಸಿದವು.
ಹೊಸಳ್ಳಿ ಹೋಬಳಿ ಮಗ್ರಾವಸಳ್ಳಿ ಜಮಾಬಂದಿ ಸೇರಿದಂಥ ಈ ಜಮೀನು ಇದನ್ನ ಕಿಕ್ಕೇರಿ ಹೋಬಳಿ ಕಲಿಕೈ ಗ್ರಾಮದ ಬೋರಯ್ಯ ಬೋರ್ಶೆಟ್ಟಿ ಎಂಬುವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಾಗುವಳಿ ಇವ್ರ ಜಮೀನನ್ನ ಉಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಈ ಒಂದು ಹದಿನೈದು ವರ್ಷದಿಂದ ಒಂದು ಡಿಂಕಾ ಗ್ರಾಮದವರು, ಮಗ್ರಾವಸಳ್ಳಿ ಗ್ರಾಮದವರು, ಕಳ್ಳಿಕೆರೆ ಗ್ರಾಮದವರು ಎಲ್ಲ ಸೇರಿ ಈ ಒಂದು ಈ ಜಮೀನು ಇದರಲ್ಲಿ ಒಂದು ನ್ಯಾಯ ಪಂಚಾಯತಿನೂ ಸಹ ಮಾಡಿ ಇದು ಗೆಡ್ಸೆಟ್ಟೆ ಉಳ್ತಾ ಇರೋದ್ರಿಂದ ಅವರು ಸೇರಿದ್ದು ಅನ್ನೋದು ಒಂದು ತೀರ್ಮಾನವನ್ನು ಕೊಟ್ಟು, ನೀವು ಉಳ್ದದ ಕಡೆ ನೀವು ಏನು ಅನುಭೋಗ ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ಒಂದು ತೀರ್ಮಾನವನ್ನು ಕೊಟ್ಟದ್ದು ಹಿಂದೆ. ಅದರಂತೆ ಈಗ ನಡ್ಕೊಂಡು ಬಂದಿದೆ. ಈಗ ಇವರು ಅತಿಕ್ರಮವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಎಲ್ಲೋ ಕುಳಿತುಕೊಂಡು ಅದನ್ನ ಸ್ಕೆಚ್ಚು ವಗೈರು ಏನು ಇದೆಲ್ಲ ಮಾಡ್ಕೊಂಡು ಇವತ್ತು ಅತಿಕ್ರಮವಾಗಿ ಆ ಜಮೀನಿಗೆ ಬಂದಿದೆ.
ತ- ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ವಿವಿಧ ಸಂಘಟನೆಗಳ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲ ಬಂದಿರ್ತಾರೆ. ಈ ವಿಚಾರವಾಗಿ ಏನಪ್ಪಾ ಅಂತ ಹೇಳ್ತೀನಿ ಅಂದ್ರೆ, ಇವರು ಸುಮಾರು ವರ್ಷಗಳಿಂದ ಇಲ್ಲಿ ಅನುಭವ ಇದೆ ಅಂದ್ಮೇಲೆ ಸಂಬಂಧಪಟ್ಟಾಗೆ ಇವರು ಏನು ಆರ್ ಎ ವಿ ಎಗಳಿರ್ಬೋದು ಪರಿಶೀಲನೆ ಮಾಡ್ಬೇಕಾಗಿತ್ತು, ಪರಿಶೀಲನೆ ಮಾಡಿಲ್ಲ. ಏಕಾಏಕಿ ಈಗ ಬೇರೆಯವ್ರಿಗೆ ಅಂದ್ರೆ ಸವರ್ಣಿಯವ್ರಿಗೆ ಇವರು ಖಾತೆ ಮಾಡಿದ್ದಾರೆ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಇವು ಅನುಭವ ಯಾರಿದ್ದಾರೆ ಅಂತ ಮೊದಲನೇ ಮೊದಲನೇ ಪಾಯಿಂಟ್ ನಾನು ಹೇಳ್ತಾ ಇರೋದು. ಬಂದು ಪರಿಶೀಲನೆ ಮಾಡಿದಾರ, ಸ್ಥಳದವ್ರನ್ನ ಬಂದು ಗ್ರಾಮಸ್ಥರ ಭೇಟಿ ಮಾಡಿದಾರ, ಅದು ವರದಿಯನ್ನ ಇವರು ಕೊಡ್ಬೇಕು. ಯಾರು ಆರ್ ಐ ಇರ್ಬೋದು, ಎ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು. ಹಾಗಾಗಿ ಏನ್ ಬೋರೆ ಏನಿದ್ದಾರೆ ಅವ್ರಿಗೆ ಒಂದು ಸೂಕ್ತವಾದ ನ್ಯಾಯವನ್ನ ಕೊಡಿಸ್ಕೊಡ್ಬೇಕು ಅಂತ ಹೇಳೆಲ್ಲ ಸೇರಿದ್ದೀವಿ.